ಎಂತಹ ಪಾಪಾತ್ಮ ಆದರೂ ಕೂಡ ಸಂಕಷ್ಟಿಯ ವ್ರತ, ಪೂಜೆ, ಉಪವಾಸ ಮಾಡೋದ್ರಿಂದ ಅವನಿಗೆ ಪುಣ್ಯದ ಪ್ರಾಪ್ತಿಯಾಗುತ್ತಂತೆ. ಅಂಥದ್ರಲ್ಲಿ ಈಗ ಇಂದು Angaraka Sankashti ಬಂದಿದೆ. Angaraka Sankashti ಅಂದರೆ ಮಂಗಳವಾರ ಸಂಕಷ್ಟ ಚತುರ್ಥಿ ಬಂದಿರೋದು. ಈ ವರ್ಷದಲ್ಲಿ ಮೊದಲನೇ ಸಂಕಷ್ಟಿನೇ ಅಂಗಾರಕ ಸಂಕಷ್ಟಿಯಾಗಿ ಬಂದಿದೆ. ಇಂದು ನಾವು ಏನೇನು ಮಾಡಬೇಕು, ಹೇಗೆ ಆಚರಿಸಬೇಕು, ಯಾವ ಮಂತ್ರಗಳನ್ನು ಉಚ್ಚರಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಮಹಾಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಈ ದಿನ ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಸಾಲದ ಒತ್ತಡ, ಮನಸ್ಸಿಗೆ ಅಶಾಂತಿ, ಸಂತಾನದಲ್ಲಿ ವಿಳಂಬ, ಮದುವೆಯಲ್ಲಿ ವಿಳಂಬ, ಈ ಥರದ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ದಿನ ಮಹಾಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಎಲ್ಲವೂ ನಿವಾರಣೆ ಆಗುತ್ತೆ. ಸಂಕಷ್ಟ ಚತುರ್ಥಿ ಯಾಕೆ ಇಷ್ಟು ವಿಶೇಷ? ಗಣೇಶನನ್ನು ಯಾವ ರೂಪದಲ್ಲಿ ನಾವು ಇಂದು ಪೂಜಿಸಲ್ಪಡ್ತೀವಿ ಅಂಥದ್ದೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಈ ದಿನ ತಪ್ಪದೇ ಕೇಳಬೇಕಾದಂತಹ ಮಂತ್ರಗಳನ್ನು ಕೂಡ ನೋಡೋಣ. ಮನೆಗೆ ದುಡ್ಡು, ಶಾಂತಿ, ನೆಮ್ಮದಿ, ಅದೃಷ್ಟವನ್ನು ತರಿಸುವಂತಹ ಶಕ್ತಿಶಾಲಿ ಉಪಾಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಂದ್ರಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಈ ಚತುರ್ಥಿಗೆ Angaraka Sankashti ಅಂತ ಕರೀತಾರೆ. ಈ ದಿನ ದೇವರ ಆರಾಧನೆ ಮಾಡೋದ್ರಿಂದ ಎಲ್ಲ ದುಃಖಗಳು, ಅಡೆತಡೆಗಳು, ನೋವು, ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಗಣೇಶನು ನಿವಾರಣೆ ಮಾಡ್ತಾನಂತೆ. ಪುರಾಣಗಳಲ್ಲಿ ಹೇಳುವಂತೆ ಸಂಕಷ್ಟಿ ಚತುರ್ಥಿಯ ದಿನ ಉಪವಾಸ ಮಾಡಿ ಗಣೇಶನನ್ನು ಪೂಜಿಸುವವರು ಜನ್ಮ ಜನ್ಮಾಂತರದ ಕಷ್ಟಗಳಿಂದ ಮುಕ್ತರಾಗ್ತಾರೆ. ಜನವರಿಯ ಈ ವರ್ಷದ ಮಂಗಳವಾರ ಬಂದಿರುವ ಈ ಸಂಕಷ್ಟಿಯನ್ನು ಮಂಗಳ ದೋಷ ನಿವಾರಣಾ ಸಂಕಷ್ಟಿ ಅಂತ ಕೂಡ ಕರೀತಾರೆ. ಮಂಗಳ ದೋಷ ಏನಾದರೂ ಇದ್ದರೂ ಕೂಡ ಅದನ್ನು ಕೂಡ ಈ ಸಂಕಷ್ಟಿಯ ಆಚರಣೆಯಿಂದ ದೂರ ಮಾಡ್ಕೋಬಹುದು. ದಾಂಪತ್ಯ ಜೀವನದಲ್ಲಿ ಯಾವುದಾದರೂ ಕಲಹ ಇದ್ದರೂ ಕೂಡ ಈ ದಿನ ಗಣೇಶನ ಪೂಜೆಯನ್ನು ಮಾಡೋದ್ರಿಂದ ಅದರಿಂದ ಮುಕ್ತಿ ಹೊಂದಬಹುದು. ಈ ದಿನ ಎಲ್ಲ ಚತುರ್ಥಿಗಳಿಗಿಂತ ಶ್ರೇಷ್ಠವಾಗಿರೋ ಕಾರಣ ನೂರು ವ್ರತಗಳನ್ನು ಮಾಡಿರುವಂತಹ ಪುಣ್ಯ ಈ ಒಂದು ಸಂಕಷ್ಟಿಯ ಆಚರಣೆಯಿಂದ ಸಿಗುತ್ತಂತೆ. ಚತುರ್ಥಿಯ ಪುರಾಣ ಕತೆ ಏನಂದರೆ, ಮಹಾಚೌತಿಯ ದಿನ ಮಹಾಗಣಪತಿಯು ಭೂಲೋಕಕ್ಕೆ ಬಂದು ಎಲ್ಲ ಮನೆಗಳಲ್ಲೂ ಕೂಡ ಭೋಜನವನ್ನು ಸ್ವೀಕರಿಸಿ ಮೇಲೆ ತನ್ನ ಕೈಲಾಸಕ್ಕೆ ತೆರಳುತ್ತಿರಬೇಕಾದ್ರೆ ಅವನು ಬಿದ್ದು ಹೋಗ್ತಾನೆ. ನೆಲದ ಮೇಲೆ ಬಿದ್ದದ್ದನ್ನು ಕಂಡು ಚಂದ್ರದೇವನು ಅಪಹಾಸ್ಯ ಮಾಡ್ತಾನೆ. ಅಹಂಕಾರದಿಂದ ಗಣೇಶನನ್ನು ಮೂದಲಿಸ್ತಾನೆ. ಕೋಪಗೊಂಡಂತಹ ಗಣೇಶನು ಅವನ ಅಹಂಕಾರಕ್ಕೆ ಸರಿಯಾದ ಪೆಟ್ಟು ಕೊಡಬೇಕೆಂದು ಶಾಪವನ್ನು ಕೊಡ್ತಾನೆ. ಅದೇನಂದರೆ, ನಿನ್ನನ್ನು ಯಾರು ನೋಡ್ತಾರೋ ಇಂದು ಅವರೆಲ್ಲರೂ ಕೂಡ ಅಪವಾದಕ್ಕೆ ಒಳಗಾಗಲಿ ಅಂತ.
ತದನಂತರ ಚಂದ್ರನು ಪಶ್ಚಾತ್ತಾಪದಿಂದ, ಮಹಾಗಣಪತಿ ನನ್ನನ್ನು ಕ್ಷಮಿಸು, ನಾನು ಇನ್ನು ಮುಂದೆ ಈ ಥರದ ಅಹಂಕಾರವನ್ನು ಎಲ್ಲೂ ತೋರಲ್ಲ ಅಂತ ಬೇಡ್ಕೋತಾನೆ. ಗಣೇಶನಿಗೆ ಕರುಣೆ ಉಕ್ಕಿ ಬರುತ್ತೆ. ಗಣೇಶನನ್ನು ಪೂಜಿಸಿದಾಗ ಗಣೇಶನು ಹೇಳ್ತಾನೆ, ಯಾರು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ನನ್ನ ಪೂಜೆಯನ್ನು ಮಾಡ್ತಾರೋ ಅವರು ಜೀವನದಲ್ಲಿ ಅಪವಾದ ಕಷ್ಟಗಳನ್ನು ಎಲ್ಲವನ್ನ ಮೆಟ್ಟಿ ನಿಲ್ತಾರೆ, ಅವರ ಜೊತೆಯಲ್ಲಿ ನನ್ನ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾರೆ. ಅದರಂತೆ ಆ ದಿನ ಚಂದ್ರೋದಯದ ನಂತರ ಗಣೇಶನ ಪೂಜೆ ಮಾಡುವಂತಹ ಪದ್ಧತಿ ಬಂತು. ಅಂಗಾರಕ ಸಂಕಷ್ಟ ಚತುರ್ಥಿಯ ದಿನ ಚಂದ್ರನು ಮಹಾಗಣಪತಿಗೆ ಪ್ರಥಮವಾಗಿ ಪೂಜೆ ಮಾಡಿದ್ದ ಅಂತ ಹೇಳಲಾಗುತ್ತೆ. ಅದರಿಂದ ನಂತರ ಭಕ್ತರೆಲ್ಲರೂ ಗಣೇಶನನ್ನು ಆರಾಧಿಸೋಕೆ ಶುರು ಮಾಡಿದ್ರು. ಅಂಗಾರಕ ಸಂಕಷ್ಟಿಯು ವಿಶೇಷ ಸ್ಥಾನವನ್ನು ಪಡೀತು. ಇನ್ನು ಈ ಪೂಜೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಚತುರ್ಥಿಯ ದಿನ ಬೆಳಗ್ಗೆ ಬೇಗನೆ ಪ್ರಾತಃ ಕಾಲಕ್ಕೆ ಎದ್ದು ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿ ಕೆಂಪು ವರ್ಣದ ಬಟ್ಟೆಗಳನ್ನು ಧರಿಸಬೇಕು. ಕೆಂಪು ಅಂದರೆ ಗಣೇಶನಿಗೆ ಪ್ರಿಯವಾದದ್ದು. ಕೆಂಪು ದಾಸವಾಳ ಅಥವಾ ಕೆಂಪು ಹೂವಿನಿಂದ ಅವನಿಗೆ ಪೂಜೆಯನ್ನು ಮಾಡಿದ್ರೂ ಕೂಡ ಗಣೇಶನಿಗೆ ತುಂಬ ಸಂತಸವಾಗುತ್ತಂತೆ. ಹಾಗಾಗಿ ಕೆಂಪು ವಸ್ತ್ರವನ್ನು ನಾವು ಧರಿಸಿಕೊಂಡು ಪೂಜೆಯನ್ನು ಮಾಡಬೇಕು. ಪೂಜೆಯ ಸ್ಥಳವನ್ನು ಶುದ್ಧಿಪಡಿಸಿ ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ತೆಗೆದುಕೊಂಡು ಕೆಂಪು ಬಟ್ಟೆಯ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಧೂಪ, ದೀಪ, ಗಂಧ, ಹೂವು ಇವುಗಳಿಂದ ಅಲಂಕಾರವನ್ನು ಮಾಡಬೇಕು. ಸಂಕಲ್ಪ ಮಾಡಿಕೊಂಡು ಸಂಕಲ್ಪ ಮಾಡುವಾಗ ಜೀವನದಲ್ಲಿ ನನ್ನ ಕಷ್ಟಗಳೆಲ್ಲ ದೂರವಾಗಲಿ, ನಾನು ಅಂದುಕೊಂಡಂತಹ ಕೆಲಸಗಳೆಲ್ಲ ನೆರವೇರಲಿ, ನಮ್ಮ ಕುಟುಂಬದ ಮೇಲೆ ನಿನ್ನ ಕೃಪೆ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ನಂತರ ಗಣೇಶನಿಗೆ ಗಂಧ ಮತ್ತು ಕುಂಕುಮದ ಬೊಟ್ಟನ್ನು ಇಟ್ಟು ಕೆಂಪು ಹೂಗಳನ್ನು ಅರ್ಪಿಸಿ ಮುಖ್ಯವಾಗಿ ಗರಿಕೆಯ ಹುಲ್ಲಿನಿಂದ ಅರ್ಚನೆಯನ್ನು ಮಾಡಬೇಕು. ಗರಿಕೆಯ ಪ್ರಿಯ ಅಂತಲೇ ಗಣೇಶನನ್ನು ಕರೀತಾರೆ. ಮನಸ್ಸು ಶಾಂತವಾಗಲಿ ಅಂತ ಗಣೇಶನನ್ನು ಪ್ರಾರ್ಥಿಸಿಕೊಂಡು ಗಣೇಶನ ಮೂಲ ಮಂತ್ರವಾದ ಓಂ ಗಂ ಗಣಪತಯೇ ನಮಃ ಎಂಬುದನ್ನು ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಭಕ್ತಿಯಿಂದ ಶ್ರದ್ಧೆಯಿಂದ ಪಠಿಸಬೇಕು. ಮುಖ್ಯವಾಗಿ ಈ ದಿನ ಮಂಗಳ ದೋಷ ನಿವಾರಣೆಗಾಗಿ ಅಂಗಾರಕ ಬಂದಿರೋ ಕಾರಣ ಓಂ ಅಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿದರೆ ತುಂಬಾ ಒಳ್ಳೆಯದು. ಗಣೇಶನಿಗೆ ಪ್ರಸಾದವಾಗಿ ಮೋದಕ, ಕರ್ಜಿಕಾಯಿ, ಅಕ್ಕಿಯ ಪಾಯಸ, ಲಡ್ಡು ಮುಂತಾದ ಇಪ್ಪತ್ತೊಂದು ಬಗೆಯ ನೈವೇದ್ಯವನ್ನು ಸಾಧ್ಯವಾದರೆ ಮಾಡಿ ಅರ್ಪಿಸಬೇಕು. ಮೋದಕ ಪ್ರಿಯನಾದ ಗಣೇಶನಿಗೆ ಮೋದಕವನ್ನು ಮಾಡದೆ ಪೂಜೆಯು ಅಪೂರ್ಣವಾದಂತೆ. ಹಾಗಾಗಿ ಮೋದಕವನ್ನು ಮಾಡೋದನ್ನು ಮರಿಬೇಡಿ. ನೈವೇದ್ಯವನ್ನು ಅರ್ಪಿಸಿ ನಂತರ ಬೇಡಿಕೊಳ್ಳಬೇಕು. ನಾನು ತಿಳಿದೋ ತಿಳಿಯದೇನೋ ಯಾವುದಾದರೂ ಈ ಪೂಜೆಯಲ್ಲಿ ವಿಘ್ನಗಳನ್ನು ಅಥವಾ ಏನಾದರೂ ತಪ್ಪುಗಳನ್ನು ಮಾಡಿದ್ದರೆ ದಯಮಾಡಿ ಕ್ಷಮಿಸಿ, ನನ್ನ ನೈವೇದ್ಯವನ್ನು ಸ್ವೀಕರಿಸಿ ಸಂಕಟಗಳನ್ನೆಲ್ಲ ದೂರ ಮಾಡು ತಂದೆ ಅಂತ ಕೇಳಿಕೊಳ್ಳಬೇಕು. ತದನಂತರ ಆರತಿಯನ್ನು ಮಾಡಬೇಕು. ಗಣೇಶನಿಗೆ ನಮಸ್ಕಾರವನ್ನು ಮಾಡಬೇಕು. ಆರು ನಮಸ್ಕಾರಗಳನ್ನು ಮಾಡೋದ್ರಿಂದ ಹೆಚ್ಚಿನ ಫಲ ಮಹಾಗಣಪತಿ ನೀಡ್ತಾನೆ ಅಂತ ಹೇಳ್ಬೋದು. ಚಂದ್ರೋದಯದ ಸಮಯದಲ್ಲಿ ಪೂಜೆ ಅಂದರೆ ಈ ಪೂಜೆಯನ್ನು ಮಾಡಿ ನಂತರ ಕಥೆಯನ್ನು ಓದಬೇಕು. ಕಥೆಯನ್ನು ಓದದೆ ಯಾವ ವ್ರತವೂ ಕೂಡ ಯಾವ ಪೂಜೆಯೂ ಕೂಡ ಪೂರ್ಣವಾಗೋದಿಲ್ಲ. ಹಾಗಾಗಿ ಕಥೆಯನ್ನು ಓದಲೇಬೇಕು. ಚಂದ್ರನಿಗೂ ಆರತಿ ಮಾಡಿ ಗಣೇಶನಿಗೂ ಪ್ರಾರ್ಥನೆ ಮಾಡಿ ನೀರನ್ನು ಸೇವಿಸಬಹುದು. ಕೆಲವೊಬ್ಬರು ಆ ದಿನ ಏನೂ ಕುಡಿಯದೆ ತಿನ್ನದೆ ಮಾರನೇ ದಿನ ಬೆಳಗ್ಗೆ ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿ ದೇವರ ಪೂಜೆಯನ್ನು ಮಾಡಿ ಬ್ರಾಹ್ಮಣರಿಗೆ ಊಟವನ್ನು ಬಡಿಸಿ ತಾವು ಸ್ವೀಕರಿಸ್ತಾರೆ. ಒಬ್ಬೊಬ್ಬರು ಒಂದೊಂದು ಥರದ ಉಪವಾಸವನ್ನು ಮಾಡ್ತಾರೆ. ಕೆಲವೊಬ್ಬರು ಬರೀ ನೀರನ್ನು ಕುಡಿದು ಉಪವಾಸ ಮಾಡ್ತಾರೆ. ಕೆಲವೊಬ್ಬರು ಹಾಲು ಹಣ್ಣನ್ನು ತಿಂದು ಉಪವಾಸ ಮಾಡ್ತಾರೆ. ಕೆಲವೊಬ್ಬರು ಅನ್ನವನ್ನು ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದೆ ಉಪವಾಸವನ್ನು ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಉಪವಾಸ ಮಾಡಿದರೂ ಕೂಡ ಭಕ್ತಿ ಇಲ್ಲಿ ಮುಖ್ಯವಾಗುತ್ತೆ. ಎಷ್ಟು ನಾವು ಭಕ್ತಿಯಿಂದ ಉಪವಾಸ ಮಾಡಿದ್ದೀವಿ, ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಹಾಗಣಪತಿಯನ್ನು ಆರಾಧನೆ ಮಾಡಿದ್ದೀವಿ ಅನ್ನೋದು ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡುತ್ತೆ. ಪೂಜೆ ಮುಗಿದ ನಂತರ ಕುಟುಂಬದವರಿಗೂ ಪ್ರಸಾದ ತೀರ್ಥಗಳನ್ನು ಕೊಟ್ಟು ಅವರನ್ನು ಕೂಡ ಸಂತೃಪ್ತಿಪಡಿಸಬೇಕು. ಈಗ ಮಹಾಗಣಪತಿಯ ಪೂಜಾ ವಿಧಾನ ಕಥೆಯನ್ನು ಕೇಳಿ ಆಯಿತು. ಈಗ ತಡ ಮಾಡದೆ ಮಂತ್ರಗಳನ್ನು ಕೇಳೋಣ. ಮಂತ್ರ ಮತ್ತು ಕಥೆಯನ್ನು ಸಂಪೂರ್ಣವಾಗಿ ಕೇಳೋದ್ರಿಂದ ಮಹಾಗಣಪತಿಯ ಆಶೀರ್ವಾದ ಸದಾ ಕಾಲ ನಿಮ್ಮೆಲ್ಲರ ಮೇಲಿರುತ್ತೆ.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada. Om Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada. Om Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada. Om Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada. Om Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada. Om Vakratunda Mahakaya Suryakoti Samaprabha Nirvignam Kuru Me ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.